ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದಲ್ಲಿ ವೇಣು ಶಾಲೆಯ ವಿದ್ಯಾರ್ಥಿಗಳಿಂದ ಸಾರ್ವಜನಿಕರಿಗೆ ಪರಿಸರ ದಿನಾಚರಣೆ ಕುರಿತು ಹಾಗೂ ಪರಿಸರ ಉಳಿವಿಗಾಗಿ ಮಾಡಬೇಕಾದ ಕೆಲಸಗಳ ಕುರಿತು ಅರಿವು ಮೂಡಿಸುವಂತಹ ನಿಟ್ಟಿನಲ್ಲಿ ಪಟ್ಟಣದ ಬೀದಿ ಬೀದಿಗಳಲ್ಲಿ ಮೆರವಣಿಗೆ ಸಾಗಿ ನಂತರ ಶ್ರೀನಿವಾಸಪುರ ಪಟ್ಟಣ ಪೊಲೀಸ್ ಠಾಣೆಗೆ ಭೇಟಿ ನೀಡಿ ಪೊಲೀಸ್ ಠಾಣೆಗೆ ಕೆಲ ಗಿಡಗಳನ್ನು ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಗೊರವನಕೊಳ್ಳ ಪೊಲೀಸ್ ಠಾಣೆಯ ಆವರಣದಲ್ಲಿ ಗಿಡಗಳನ್ನು ನೆಟ್ಟು ಮಾತನಾಡಿ, ವಿಶ್ವ ಪರಿಸರ ದಿನಾಚರಣೆ ಕೇವಲ ಜೂನ್ ಐದರಂದು ಆಚರಣೆ ಮಾಡೋದಲ್ಲ, ಪ್ರತಿ ದಿನವೂ ಗಿಡಗಳನ್ನು ನೆಡಬೇಕು. ಪರಿಸರ ಚೆನ್ನಾಗಿದ್ದಾಗ ಮಾತ್ರ ಉತ್ತಮ ಆಮ್ಲಜನಕ ಪಡೆಯಲು ಸಾಧ್ಯ ಹಾಗೂ ಮಳೆಯೂ ಸಹ ಉತ್ತಮವಾಗಿ ಬೀಳ್ತದೆ. ಪರಿಸರ ದಿನಾಚರಣೆಯನ್ನ ಆಚರಣೆ ಮಾಡಬೇಕು. ಎಲ್ಲ ಸಾರ್ವಜನಿಕರಿಗೂ ಈ ವರ್ಷ ಕಂಡಂತಹ ಬಿಸಿಲಿನ ತಾಪಮಾನದಿಂದ ಮರಗಳ ಅವಶ್ಯಕತೆ ಹಾಗೂ ಪರಿಸರದ ಬಗ್ಗೆ ಜನರಿಗೆ ಅರಿವಾಗಿದೆ. ಶೇಕಡ ತಾಪಮಾನ ನಲವತ್ತರಷ್ಟು ಈ ವರ್ಷ ಏರಿಕೆಯಾಗಿ ಜನ ತತ್ತರಿಸಿ ಹೋಗಿದ್ದಾರೆ. ಎಲ್ಲ ನಾಗರಿಕರು ಹಾಗೂ ವಿಶೇಷವಾಗಿ ವಿದ್ಯಾರ್ಥಿಗಳು ಗಿಡ ನೆಟ್ಟು ಬೆಳೆಸಬೇಕು ಅಂತ ಹೇಳಿದರು.
ಮಾನವರ ಮಿತ್ರಗಳು. ಅವು ನಮಗೆ ಏನು ಮಾಡ್ತವೆ? ನೆರಳು ಕೊಡ್ತವೆ, ಹೌದಾ? ನಮಗೆ ಹಣ್ಣು ಹಂಪಲು ಕೊಡ್ತವೆ, ಹೌದಾ? ಇವೆಲ್ಲ ನೋಡ್ತಿರಲ್ಲ ಕ್ರಾಪ್ಸ್ ಎಲ್ಲ ನಮ್ಗೆಲ್ಲ ರೀತಿಯಿಂದ ನಮ್ಮೆಲ್ಲ ಬೆಳೆಗಳು ತುಂಬ ನಮಗೆ ಉಪಯೋಗಕಾರಿ ವಸ್ತುಗಳು ಅಂದ್ರೆ ಗಿಡಗಳು. ನಾವು ಹೆಚ್ಚು ಹೆಚ್ಚು ಗಿಡಗಳನ್ನ ಬೆಳೆಸಬೇಕು. ಗಿಡಗಳು ಬೆಳೆಸಿದ್ರೆ ಏನಾಗತ್ತೆ? ಅಲ್ಲಿ ಟೆಂಪ್ರೇಚರ್ ಕಡಿಮೆ ಆಗತ್ತೆ, ಹೆಚ್ಚಿಗೆ ಏನೋ ಫ್ರೆಶ್ ಏರ್ ಇರುತ್ತೆ, ನಾವೆಲ್ಲ ಹೆಲ್ದಿ ಆಗಿರ್ತೀವಿ. ಈಗ ನೋಡಿ, ನೀವು ಮುಂಬೈ ಸಿಟಿ ಅಥವಾ ದೊಡ್ಡ ದೊಡ್ಡ ಸಿಟಿಗೆ ಹೋದ್ರೆ ಗಿಡಗಳೇ ಇಲ್ಲ ಅಲ್ಲಿ. ಸಿಕ್ಕಾಪಟ್ಟೆ ಅರ್ಬನೈಸೇಷನ್ ಆಗ್ತಾ ಇದೆ, ನಗರೀಕರಣ ಆಗ್ತಾ ಇದೆ. ನಗರೀಕರಣ ಅಂದ್ರೆ ಎಲ್ಲ ಗಿಡಗಳನ್ನು ಮರಗಳನ್ನು ಕಟ್ ಮಾಡಿಬಿಟ್ಟು ರಸ್ತೆಗಳನ್ನು ಮಾಡ್ತಾ ಇದ್ದಾರೆ, ಟಾರ್ ರೋಡ್ ಆಗ್ತಾ ಇದ್ದಾರೆ, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು ಆಗ್ತಾ ಇದ್ದಾವೆ. ಇದರ ಪರಿಸರ ನಾಶ ಆಗಿ ಹೋಗ್ತಾ ಇದೆ. ಅದಕ್ಕೆ ನಾವೆಲ್ಲ ಪ್ರತಿಜ್ಞೆ ಮಾಡಬೇಕು. ಸೊ ಇದು ಜೂನ್ ಐದನೇ ತಾರೀಕೆ ಪರಿಸರ ದಿನಾಚರಣೆ ಇವತ್ತಿನ ದಿನ ಆಗ್ಬಾರ್ದು, ಈ ದಿನಂಪ್ರತಿ ಆಗಬೇಕು. ಸೊ ನಾನು ಮೊನ್ನೆ ಒಂದು ಇದರಲ್ಲಿ ವಾಟ್ಸಪ್ಪಲ್ಲಿ ಒಂದು ಪೋಸ್ಟ್ ನೋಡಿದೆ ಮೇಡಮ್. ಅದು ಅಲ್ಲಿ ಕಿನ್ಯಾದಲ್ಲಿರ್ಬೋದು. ಶಾ ನೋಡಿ, ಒಂದು ಏನಂದ್ರೆ ಪೋಸ್ಟಲ್ಲಿ ಸ್ಕೂಲ್ ಸ್ಟಾರ್ಟ್ ಆಯ್ತಲ್ಲ, ಆ ಸ್ಕೂಲ್ನಲ್ಲಿ ಶಾಲಾ ಮಂಡಳಿ ಮಕ್ಕಳಿಗೆ ಒಂದು ಕೈಯಲ್ಲಿ ಗಿಡ ತೊಗೊಂಬರ್ಲಿಕ್ಕೆ ಹೇಳಿದ್ರು. ಫಸ್ಟ್ ಏನೇ they bought the tree tree ಒಂದು ಪ್ಲಾಂಟ್ ತಂದ್ಬಿಟ್ಟು ಎಲ್ಲ ಕ್ಲಾಸ್ ರೂಮಲ್ಲಿ ಎಲ್ಲ ಅದೇ ಇತ್ತು. ಪ್ರತಿಯೊಬ್ಬ ಹುಡುಗರ ಕೈಯಲ್ಲಿ ಫೋಟೋ ಆಮೇಲೆ ಶೇರ್ ಮಾಡ್ತೇನೆ. ಅದು ಪ್ರತಿಯೊಬ್ಬ ಶಾಲಾ ಮಗುನು ಶಾಲಾ ಓಪನ್ ಆಗತ್ತಾಗತ್ತ ಓಪನ್ ಆದ ದಿವಸನೇ ಕೈಯಲ್ಲಿ ಒಂದು ಪ್ಲಾಂಟ್ ತೊಗೊಂಬಂದಾರೆ ಚಿಕ್ಕದು. ಸೊ ಅವತ್ತಿಂದ ಪ್ಲಾಂಟೇಶನ್ ಮಾಡೋದಂತ. ಸೊ ನಿಮ್ಮ ಮನೆ ಬಳಿ ನಿಮ್ಗೆ ಎಲ್ಲಿ ಜಾಗ ಇರತ್ತಲ್ಲ, ಹೆಚ್ಚು ಹೆಚ್ಚಿಗೆ ಗಿಡಗಳನ್ನ ಬೆಳೆಸಿ. ಸೊ ಒಂದು ಗಿಡ ಬೆಳೆಸಿದ್ರೆ ಅದು ನೂರಾರು ವರ್ಷ ಇರತ್ತೆ. ನಮ್ಮೆಲ್ಲ ಫ್ಯಾಮಿಲಿ ಸಪೋರ್ಟ್ ಮಾಡತ್ತೆ, ಸಮಸ್ತ ಪ್ರಾಣಿ ಸಂಕುಲ ಎಲ್ಲರಿಗೂ ಸಪೋರ್ಟ್ ಆಗತ್ತೆ. ಒಂದು ಗಿಡ ಮರ ಬೆಳೆಸಿದ್ರೆ ಎಷ್ಟು ಬೆನಿಫಿಟ್ ಇದೆ ಅದು. ಈ ಸಾರಿ ನಮ್ಗೆ ಅನಿಸ್ತಾ ಇದೆ ಎಷ್ಟು ಅವಶ್ಯಕತೆ ಇದೆ ಮರಗಳದಂತ. ಸೊ ಇವತ್ತು ನಮ್ಮದು ಏನಂದ್ರೆ ನಾವೆಲ್ಲ ಎನ್ವೈರ್ಮೆಂಟ್ ಡೇ ಮಾಡ್ತಾ ಇದ್ದೀವಿ. ಹೆಚ್ಚೆಚ್ಚು ಗಿಡಗಳು ಬೆಳೆಸೋಣ, ನಮ್ಮ ಪ್ರಾಣಿ ಸಂಕುಲ, ನಮ್ಮ ಮಾನವ ಏನಿದೆಯಲ್ಲ ಪೀಳಿಗೆಯನ್ನು ಮುಂದುವರಿಸೋಣ, ಹೌದಾ? ಗಿಡಗಳ ಇಂಪಾರ್ಟೆನ್ಸ್ ಎಲ್ಲರಿಗೂ ಗೊತ್ತಿದೆ, ಬಟ್ ಅದು ಹೇಳಲಿಕ್ಕೆ ನೀವು ಇದು ಮಾಡ್ತೀರ ಅಷ್ಟೇ. ಸೊ ಎಲ್ಲಿ ಗ್ರೀನ್ ಇರತ್ತಲ್ಲ ಅಲ್ಲೆಲ್ಲ ಹಸಿರು, ಸಂಪತ್ತು, ಎಲ್ಲ ನೆಮ್ಮದಿ, ಶಾಂತಿ ಇರತ್ತೆ, ಹೌದಾ? ಈಗ ನಮ್ಮ ಭಾರತ ದೇಶದಲ್ಲಿ ಗ್ರೀನ್ ಕಲರ್ ಇದೆಲ್ಲ ಅದೇನು ಸಂಕೇತ ಅದರದ್ದು? ಶಾಂತಿ ಮತ್ತು ಶಾಂತಿಯ ಸಂಕೇತ, ಹೌದಾ? ಸೊ ಎಲ್ಲಿ ಗಿಡಗಳು ಇರ್ತಲ್ಲ, ಶಾಂತ ವಾತಾವರಣ ಇರುತ್ತೆ. ಸೊ ಹೆಚ್ಚೆಚ್ಚು ಗಿಡಗಳು ಬೆಳೆಸೋಣ, ಹೌದಾ? ಇವತ್ತಿಂದ ನಾವೆಲ್ಲ ಪ್ರತಿಜ್ಞೆ ಮಾಡೋಣ. ಎಲ್ಲರೂ ಬೆಳೆಸ್ತೀರಾ ಗಿಡಗಳು? ಮಾಡ್ತೀರಾ? ಸೊ ಇವತ್ತು June five. So today is not only the environment day. From now onwards every day should be environment day. ಈಗ.